ಅದಕ್ಕೆ ನಮ್ಮ ಒಂದು ಶಾಲೆಗೆ ಇವತ್ತು ನಮ್ಮ Alathuru ಗ್ರಾಮದ ಆ, ಒಬ್ಬ ವ್ಯಕ್ತಿಯಾದಂತಹ ವಿಶೇಷ ಚೇತನ ಉಳ್ಳಂತ ಒಬ್ಬ ಮಹಿಳೆ ಬಂದಿದ್ದಾರೆ. ಒಬ್ಬ ಸ- ಆ ಮಹಿಳೆಗೆ ನಮ್ಮ ಶಾಲೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಒಂದ್ ನಿಮಿಷ.
ಚೇರ್ ಕೊಡಿ ಸರ್.
ಸಮಾಜದಲ್ಲಿ ಬದುಕೋದು ತುಂಬಾನೇ ಕಷ್ಟ ಆಗಿದೆ. ಅಂತವ್ರಿಗೆ ಸರ್ಕಾರ ಏನ್ ಮಾಡ್ತಾ ಇದೆ, ಇವ್ರನ್ನೆಲ್ಲ ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳಿ ಸಾಕಷ್ಟು ಅನುಕೂಲಗಳನ್ನ ಮಾಡ್ಕೊಂಡಿದೆ ಸರ್ಕಾರದ ಉದ್ದೇಶದಲ್ಲಿ.
ಸ್ವಂತ ಮನೆ ಇದೆಯಾ?
ಏನು ಮೇಡಮ್?
ಸ್ವಂತ ಮನೆ ಇದೆಯಾ?
ಹಾಂ ಮೇಡಮ್.
ಹೊಲ ಗದ್ದೆ ಈ ಥರ ಏನಾದ್ರು ಇದೆಯಾ?
ಇಲ್ಲ ಮೇಡಮ್, ಗದ್ದೆ ಇಲ್ಲ, ಹೊಲ ಏನೋ ಐತೆ ಮೇಡಮ್.
ಹಾಂ. ಹಾಂ.
ಅದು ಮಾಡ ಬಿದ್ದದ, ಯಾರು ಬೆಳೆಯೋರಿಲ್ಲ.
ಹಾಂ ಹಾಂ ಹಾಂ.
ಮಾಡ ಬಿದ್ದದ ಮೇಡಮ್. ನಮ್ಮ ಅಮ್ಮನೂ ಹೋಗಲ್ಲ ಏನು ಕೆಲ್ಸಕ್ಕೆ. ಅಂದ್ರೆ ಮನೇಲಿ ನಮ್ಮ ಮನೆ ಕೆಲಸ ಮಾಡ್ತಾರೆ.
ನೀವೆಲ್ಲರೂ ಓದಿದಿರಮ್ಮ ನೀವು?
ಇಲ್ಲ ಸರ್, ನಾವು ಇಲ್ಲೇ school ಇದೇ ಸ್ಕೂಲಲ್ಲಿ ಓದ್ತಿದ್ವಿ.
ಹಾ.
ನಮ್ಮ ಅಕ್ಕ ಅವ್ರಿಗೆ ಇದು ಕೆಲಸ ಮಾಡ್ಕೊಡೋ ಸಲುವಾಗಿ ಕೊಡಿಸ್ಬಿಟ್ರು.
ಹಾ.
ಎರಡನೇ ಕ್ಲಾಸ್ ಗಂಟ ಇಲ್ಲೇ ಓದ್ತಿದ್ವಿ ಸರ್.
ಹೌದಾ? ಈಗ ಏನ್ ಕೆಲಸ ಮಾಡ್ಕೊಂಡಿದ್ದೀರಾ ನೀವು?
ಮನೆ ಕೆಲಸ ಮಾಡ್ತೀವಿ ಸರ್.
ಅಷ್ಟೇ.
ಹೊರ್ಗಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂತೀವಿ, ಯಾರು ಕರ್ಕೊಂಡು ಹೋಗಿ ಸೇರ್ಸಲ್ಲ. ಎಲ್ಲಾರು ಹೊರ್ಗಡೆ ಹೋಗಿ ಕೆಲಸ ಮಾಡೋಣ ಅನ್ಕೊಂಡಿದ್ದೀವಿ ಸರ್.
ನಿಮ್ಗೆ ಪೆನ್ಷನ್ ಏನೋ ಬರ್ತಾ ಇದೆಯಾ?
ಬರ್ತದೆ.
ಎಷ್ಟು ಬರುತ್ತೆ ಸರ್ಕಾರದಿಂದ?
ಸಾವಿರದ ನಾನ್ನೂರು ಬರ್ತಾ, ಪಿಂಚಣಿ ಬರೋದು ಸಾಲಲ್ಲ ಸರ್.
ಸಾವಿರದ ನಾನ್ನೂರು ರೂಪಾಯಿ ಬರ್ತಾ ಇದೆ.
ಅದಕ್ಕೆ
ಯಾವ ರೀತಿ ಮಾಡ್ಸಿರಿ ಪೆನ್ಷನ್ ನೀವು?
ಏನು ಸರ್?
ಎಲ್ಲಿ ಯಾರು ಮಾಡಿಸ್ಕೊಟ್ರು ನಿಮ್ಗೆ ಅದನ್ನ?
ನಮ್ಗ ನಮ್ಮೂರಲ್ಲಿ ಗ್ರಾಮಸ್ಥರು ಇವ್ರವರಲ್ಲ ಸರ್, ಹಾಂ, ಅವರು ಮಾಡಿಸ್ಕೊಟ್ಟಿದ್ರು ಸರ್.
ಗ್ರಾಮ ಸಹಾಯಕರಿದಾರಲ್ಲ? ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಬರ್ತಾ ಇದೆ ಈಗ?
ಮಾಡಿಸಿ ಇನ್ನೇನೋ ನಮ್ಗೆ ಐವತ್ತು ಐವತ್ತು ರೂಪಾಯಿ ತೊಳೆದು ಬರ್ತದೆ ಸರ್.
ಈಗ ಸಾವಿರದ
ಇವಾಗ ನಮ್ಗೆ ನಲವತ್ತೈದು ವರ್ಷ ಸಹಿ ಐತೆ.
ನಲವತ್ತೈದು ವರ್ಷ, ಸಾವಿರದ ನಾನ್ನೂರು ರೂಪಾಯಿ ಬರ್ತಾ ಇದೆ ಈಗ.
ಸಾವಿರದ ನಲವತ್ತೈದು ವರ್ಷ ಸಹಿ ಐತು, ಅವಾಗ್ಲಿಂದನೂ ಬರ್ತದೆ ನಮ್ಗೆ.
ಆಯ್ತು, ನೋಡೋಣ. ಇದನ್ನ ಇವತ್ತಿನ ಕಾರ್ಯಕ್ರಮದ ಸಂವಹನ ಅಂತೀವಿ ಇದನ್ನ. ಏನೀಗ ಒಬ್ಬ ಅಂಗವಿಕಲ ಅನ್ನಬಾರ್ದು ಅಂತಾನೆ ಪದ ಇರೋದು. ಅವ್ರನ್ನ ವಿಶೇಷ ಚೇತನ ಉಳ್ಳವರು ಅಂತ ಹೇಳ್ಬೇಕು. ಯಾರು ಅಂಗವಿಕಲರು ಅಂತ ಪದ ಬಳಸಲೇಬಾರ್ದು. ಅವ್ರನ್ನ. ಮಾಡುವುದಿಲ್ಲ ಎಂದು ಪ್ರಮಾಣ ಮಾಡ್ತಾ ಇದ್ದೇನೆ. ಹಾಗೆ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿಶೇಷ ಚೇತನವುಳ್ಳ ಶಿವಮ್ಮ ಅವರಿಗೆ ವಂದನೆಗಳು.